Hi friends, welcome to Unboxing Kannada. ಹಲವರು ನನ್ನಲ್ಲಿ ಕೆಲವು ಗೊಂದಲಗಳನ್ನು ಕೇಳಿದ್ರಿ. ಕ್ರೇಟಾ ಕಾರಿಗೆ CNG ಹಾಕ್ಲಿಕ್ಕೆ ಆಗ್ತದ, CNG fitting ಸರಿ ಆಗ್ತದ, ಕರೆಕ್ಟಾಗಿ ವರ್ಕ್ ಆಗ್ತದ, ಅದರ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಯಾವ ಬ್ರ್ಯಾಂಡನ್ನು ಅದಕ್ಕೆ ಫಿಟ್ ಮಾಡ್ಬೋದು, RTO approval ಸಿಗುತ್ತಾ, ಎಲ್ಲ ವಿಚಾರಗಳನ್ನು ಹಲವರು ಕಮೆಂಟ್ ಮೂಲಕ ಕೇಳಿದ್ರಿ, ಕ್ವಶನ್ ಕೇಳಿದ್ರಿ. ಎಲ್ಲದಕ್ಕೂ ನಾನು ಇವತ್ತೊಂದು ಉತ್ತರದ ಮೂಲಕ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ನನ್ನ ಬ್ಯಾಕಲ್ಲಿ ಕಾಣ್ತಾ ಇರುವಂತಹ ಈ ಒಂದು ಹ್ಯುಂಡೈ Creta vehicle ಏನಿದೆ, ಈ ಒಂದು ವೆಹಿಕಲ್ ಪೆಟ್ರೋಲ್ ವೇರಿಯಂಟ್ ಇದು. ಈ ಒಂದು ಪೆಟ್ರೋಲ್ ವೇರಿಯಂಟಿಗೆ CNG fit ಮಾಡಿಸಿದ್ದಾರೆ ರೀಸೆಂಟ್ ಆಗಿ, ಒಂದು 5-6 ತಿಂಗಳಾಯಿತು. ಈ 6 ತಿಂಗಳ ಹಿಂದೆ CNG fit ಮಾಡಿಸಿದ ಮೇಲೆ ಈ ಒಂದು ಕಾರಲ್ಲಿ ಎಷ್ಟು ಮೈಲೇಜ್ ಸಿಗ್ತಾ ಇದೆ, ಈ ಒಂದು ಕಾರು ಫಿಟ್ ಅಂದ್ರೆ ಈ ಒಂದು CNG fit ಮಾಡ್ಬೇಕಂದ್ರೆ ಎಷ್ಟು ಖರ್ಚಾಗಿದೆ, CNG fit ಮಾಡೋದಕ್ಕಿಂತ ಮೊದಲು ಪೆಟ್ರೋಲಲ್ಲಿ ಎಷ್ಟು ಮೈಲೇಜ್ ಸಿಗ್ತಾ ಇತ್ತು, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಈ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಈ ಕಾರು ನನ್ನ ಫ್ರೆಂಡ್ ಮುಷ್ತಾಕ್ ಅಂತ ಹೇಳುವಂತ ಅವರ ಮನೆಯಲ್ಲಿ ಯೂಸ್ ಮಾಡ್ತಿರುವಂತಹ ಕಾರ್ ಇದು. ಅಂದ್ರೆ ಈ ಕಾರಿನ ಒಂದು ವಿಶೇಷತೆಯ ಬಗ್ಗೆ, ಅಂದ್ರೆ ಈ CNG ಹಾಕಿದ್ಮೇಲೆ ಅವ್ರಿಗೆ ಏನೆಲ್ಲ ಲಾಭ ಆಗಿದೆ, ಯಾಕಾಗಿ ಅವರು CNG ಹಾಕಿಸಿದ್ರು, ಎಲ್ಲ ವಿಚಾರಗಳನ್ನ ನಾವು ಮುಷ್ತಾಕ್ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. Welcome Mushtaq.
ಹೇಳಿ.
ಮುಷ್ತಾಕ್ ಅವರೇ, ನನಗೆ ಒಂದೆರಡು ವಿಚಾರಗಳ ಬಗ್ಗೆ ನಿಮ್ ಜೊತೆ ಮಾತನಾಡ್ಲಿಕ್ಕೆ ಇರುವಂತದ್ದು. ಅಂದ್ರೆ ಹಲವರು ಕೇಳ್ತಾ ಇದ್ರು, CNG car ಅಂದ್ರೆ ಈ ಒಂದು ಕ್ರೇಟಾ ಕಾರಿಗೆ CNG fit ಮಾಡ್ಲಿಕ್ಕೆ ಆಗ್ತದ ಅಂತ ಹೇಳುವಂಥದ್ದು. ನೀವು ಪೆಟ್ರೋಲ್ ಕಾರನ್ನ ಪರ್ಚೇಸ್ ಮಾಡಿರೋದು, ಪೆಟ್ರೋಲ್ ಕಾರನ್ನ ಪರ್ಚೇಸ್ ಮಾಡಿ ಯಾಕಾಗಿ CNG ಹಾಕಿಸಿದ್ರಿ?
CNG fit ಮಾಡ್ಬೋದು, ಯಾಕೆಂದ್ರೆ ಪೆಟ್ರೋಲು ಕ್ರೆಟಾ ಹ್ಯುಂಡೈ ಅವರಲ್ಲಿ ಯಾವ್ದು ಗಾಡಿಯಲ್ಲಿ ಅಷ್ಟು ಮೈಲೇಜ್ ಸಿಕ್ಕುದಿಲ್ಲ, ಕಡಿಮೆನೆ.
ಹೌದು, ಪೆಟ್ರೋಲ್ ಗಾಡಿಯಲ್ಲಿ ಮೈಲೇಜ್ ಸಿಗುವಂತ ತುಂಬಾ ಕಷ್ಟ.
ಅದಕ್ಕೆ ಮೇಂಟೆನೆನ್ಸ್ ತುಂಬಾ ಕಷ್ಟ ಪೆಟ್ರೋಲ್ ಇದ್ದಂದ್ರೆ.
ಓಕೆ,
ಅದಕ್ಕೆ ಸೇಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೆ,
ಎಲ್ಲರೂ ನೋಡ್ತಾ ಇರ್ತಾರೆ. ಬಟ್ ನೀವು ಕೂಡ ಈ ಕಾರನ್ನ ಸೇಲ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರಿ ಅಂತ ಅನಿಸ್ತಾ ಇದೆ.
ತುಂಬಾ ಟ್ರೈ ಮಾಡಿದ್ದೇನೆ ಸೇಲ್ ಮಾಡ್ಲಿಕ್ಕೆ,
ಓಕೆ, ಆದ್ರೆ ಬೇಕಾದಷ್ಟು ರೇಟ್ ಸಿಕ್ಕಿರ್ಲಿಲ್ಲ, ಪಾರ್ಟಿ ಇಲ್ಲ.
ಪಾರ್ಟಿಯೇ ಇಲ್ಲ ಪೆಟ್ರೋಲ್ಗೆ.
ಓಕೆ, ಪೆಟ್ರೋಲ್ ಗಾಡಿಗೆ ಪಾರ್ಟಿ ಇಲ್ಲ.
ಡೀಸೆಲ್ ಬೇಕಾದ್ರೆ ತಗೊಂಡು ಹೋಗ್ತಾರೆ, ಪೆಟ್ರೋಲ್ ಅಂದ್ರೆ ಮುಖನೂ ತಿರುಗಿಸಿ ನೋಡುದಿಲ್ಲ.
ಹೌದು, ತಗೊಂಡು ಹೋಗ್ತಾರೆ ಪೆಟ್ರೋಲ್. ಕರೆಕ್ಟ್. ಅಂದ್ರೆ ಅದೊಂದು ಮೈನ್ ಆಗಿರುವಂತ ವಿಚಾರ. ನಾನು ಹಲವು ಪ್ಲೇಸ್ ಅಲ್ಲಿ ನೋಡಿದೆ, ಹ್ಯುಂಡೈ ಕಾರಲ್ಲಿ, ಹ್ಯುಂಡೈ ಅಂತಲ್ಲ, ಕ್ರೇಟಾ ಡೀಸೆಲ್ ಕಾರ್ ಅಂತ ಕೇಳ್ತಾರೆ. ಕ್ರೇಟಾ ಬೇಕು ಅಂತ ಹೇಳುವಾಗ ಡೀಸೆಲ್ ಕಾರ್ ಇದೆಯಾ, ಪೆಟ್ರೋಲ್ ಆದ್ರೆ ಬೇಡ, ಮೈಲೇಜ್ ಸಿಗಲ್ಲ ಅಂತ ಹೇಳುವಂತ ವಿಚಾರ. ಇವರು ಕೂಡ ನನ್ನಲ್ಲೇ ಲಾಸ್ಟ್ ಟೈಮ್ ಹೇಳಿದ್ರು, ನನ್ನ ಕಾರ್ ಯಾರಾದ್ರೂ ಪಾರ್ಟಿ ಇದ್ರೆ ಹೇಳಿ ಸೇಲ್ ಮಾಡ್ತೀನಿ ಅಂತ. ಅವಾಗ ನಾನು ಜಸ್ಟ್ ಸಜೆಸ್ಟ್ ಮಾಡಿದೆ, ನಿಮಗೆ CNG ಹಾಕಿಸಿದ್ರೆ ಲಾಭ ಇದೆ, CNG ಹಾಕಿಸಿದ್ರೆ ಮೈಲೇಜ್ ಸ್ವಲ್ಪ ಜಾಸ್ತಿ ಸಿಗುತ್ತೆ, ನಿಮಗೆ ಲೆಕ್ಕಾಚಾರ ಹಾಕೊಂಡು ನೋಡಿ ಅಂತ ಹೇಳ್ಕೊಂಡು. ಆನಂತರ ಇವರು CNG ಹಾಕಿಸಿದ್ರು.
ಇವಾಗ ಅಷ್ಟು 4-5 ಮಂತ್ ಆಯ್ತು CNG ಹಾಕ್ಸಿ.
ಈ ಗಾಡಿ ತಗೊಂಡು ನೀವು ಎಷ್ಟು ಟೈಮ್ ಆಯ್ತು ಒಟ್ಟು ಇವಾಗ? ಇವಾಗ CNG ಹಾಕಿಸಿ ಗಾಡಿ ತಗೊಂಡು
ಗಾಡಿ ತೆಗೆದು ನಿಯರ್ ಒನ್ ಇಯರ್ ಕಳೀತು, 1 ಇಯರ್ 1 to 6 5 month ಆಗಿ.
1 ಇಯರ್ ಕಳೀತು. okay ಓಕೆ. ಇದರಲ್ಲಿ ನೀವು ಇವಾಗ CNG ಹಾಕಿಸೋದಕ್ಕಿಂತ ಮೊದಲು ಈ ಒಂದು ಕಾರಲ್ಲಿ ಎಷ್ಟು ಮೈಲೇಜ್ ಸಿಗ್ತಾ ಇತ್ತು?
ಮೈಲೇಜ್ ಕಡಿಮೆನೆ, ಕಡಿಮೆ ಅಂದ್ರೆ ಒಂದು ಮೀಡಿಯಮ್ ಅಲ್ಲಿ ಹೋದ್ರೆ ಒಂದು 12 ಹಾಗೆ ಸಿಗ್ತದೆ.
ಓಕೆ, 12 ಮೈಲೇಜ್ ಮೀಡಿಯಂ ಅಲ್ಲಿ ಹೋದ್ರೆ. ಸ್ವಲ್ಪ ಸ್ಪೀಡ್ ಹೋದ್ರೆ
ರ್ಯಾಶ್ ಹೋದ್ರೆ ಒಂದು 8 ಸಿಗ್ಬೋದು, 10 ಸಿಗ್ಬೋದು ಹಾಗೆ.
8 ಸಿಗ್ಬೋದು, 10 ಸಿಗ್ಬೋದು. ಓಕೆ, ಮೈಲೇಜ್ ವಿಚಾರದಲ್ಲಿ ಪೆಟ್ರೋಲ್ ಗಾಡಿ ತುಂಬಾ ಅಂದ್ರೆ ಕಡಿಮೆನೇ ಸಿಗುವಂಥದ್ದು.
ತುಂಬಾ ಕಡಿಮೆ, ಮೇಂಟೆನೆನ್ಸ್ ತುಂಬಾ ಕಷ್ಟ ಒಂದು ಮಿಡ್ಲ್ ಕ್ಲಾಸ್ಗೆ.
ಓಕೆ, ಮಿಡ್ಲ್ ಕ್ಲಾಸಿಗೆ ಪೆಟ್ರೋಲ್ ಗಾಡಿ ಅಂತೂ ಕಷ್ಟ ಅಂತ ಅನ್ಕೊಂಡ್ರಿ.
ತುಂಬಾ ಕಷ್ಟ.
ಓಕೆ, ಇವಾಗ ನೀವು CNG ಹಾಕ್ಸಿದ್ರಿ, CNG ಹಾಕಿಸಿದ ಮೇಲೆ ನಿಮ್ಗೆ ಏನಾದ್ರು ಡಿಫ್ರೆನ್ಸ್ ಅಂತ ಅನಿಸ್ತಾ?
ಡಿಫ್ರೆನ್ಸ್ ದೊಡ್ಡ ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ CNG ಅಲ್ಲಿ, ನಾರ್ಮಲೇ.
Okay
ಇವಾಗ ಹೇಗೆ ಅಂದ್ರೆ ನಾರ್ಮಲ್ ಸ್ಪೀಡ್ ಹೋಗತ್ತೆ ಅಷ್ಟೇ, ಅದು ದೊಡ್ಡ ಡಿಫ್ರೆನ್ಸ್ ಏನು ಗೊತ್ತಾಗೋದಿಲ್ಲ. ಅದು ಒಂದು 1% 2% ಕಡಿಮೆ ಆಗಿರ್ಬೋದು ಒಂದು ಅಷ್ಟೇ.
ಓಕೆ okay okay performance ಅಲ್ಲಿ ಸ್ವಲ್ಪ ಒಂದು 1-2% ಆದ್ರೆ ನಿಮ್ಗೆ ಅಷ್ಟೇ ಪರ್ಫಾರ್ಮೆನ್ಸ್ ಚೆನ್ನಾಗಿರೋ ಕಾರಣ ದೊಡ್ಡ ಡಿಫ್ರೆನ್ಸ್ ಬರ್ಲಿಕ್ಕಿಲ್ಲ ಅಂತ ಅನಿಸ್ತದೆ.
ಅದು ಸ್ವಲ್ಪ ಕಡಿಮೆ ಆಗಿರ್ಬೋದು ಅಷ್ಟೇ.
ಯಾಕಂದ್ರೆ ಈಗ ನನ್ನ ಕಾರಿಗೆ 1200 cc ಅಂದ್ರೆ 1200 cc ಇರುವಂತಹ ಗ್ಲಾನ್ಸಾ ಕಾರಿಗೆ ನಾನು CNG fit ಮಾಡಿಸಿದ್ದೇನೆ. ಇದು ನಿಮಗೆ 1600 ಬರುತ್ತೆ ಅಂತ ಅನಿಸ್ತದೆ. ಅಂದ್ರೆ 1400 ಬರ್ತದೆ, 1600 ಬರ್ತದೆ.
ಎಷ್ಟು 8 ನೋಸ್ ಅಂತ.
ಓಕೆ, ಅದರಲ್ಲಿ 1600 ಬರುವಾಗ ನಿಮಗೆ ಪರ್ಫಾರ್ಮೆನ್ಸ್ ಆಲ್ರೆಡಿ ಹೆಚ್ಚಿರುತ್ತೆ. CNG ಹಾಕಿದಾಗ ಅಷ್ಟೇನು ಡಿಫ್ರೆನ್ಸ್ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಮತ್ತೆ ಪೆಟ್ರೋಲ್ ವಿಚಾರಕ್ಕೆ ಬರ್ಬೇಕಂದ್ರೆ ನಾವು ಲಾಸ್ಟ್ ಟೈಮ್ ದೆಹಲಿಯಿಂದ ಒಂದು ಪೆಟ್ರೋಲ್ ಕಾರನ್ನೇ ತಗೊಂಬಂದಿದ್ವಿ. ಅದರಲ್ಲಿ ಕೂಡ ಅಷ್ಟೇ ನಮಗೆ ಮೈಲೇಜ್ ತುಂಬಾ ಕಡಿಮೆ ಅಂತ ನಾನು ಅನಿಸ್ತಿತ್ತು. 11, 11.5 ಮೈಲೇಜ್ ಸಿಗ್ತಾ ಇತ್ತು. 120 ರೇಂಜಲ್ಲಿ ನಾವು ಬರ್ಬೇಕಂದ್ರೆ ನಮ್ಗೆ ಅಷ್ಟೇ ಸಿಕ್ಕಿರುವಂಥದ್ದು. ಇದು ಕೂಡ ಅದೇ ರೀತಿ ಈಗ ಸ್ವಲ್ಪ ರ್ಯಾಶ್ ಡ್ರೈವ್ ಮಾಡಿದ್ರೆ 8ರಿಂದ 10 ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಇವಾಗ ಕೇಳ್ತಾ ಇರುವಂಥದ್ದು, ನಿಮ್ಗೆ ಇವಾಗ CNG ಅಲ್ಲಿ ಮೈಲೇಜ್ ಎಷ್ಟು ಸಿಗ್ತಾ ಇದೆ?
ಇವಾಗ ಡೀಸೆಲ್ಗಿಂತ 1-2 ಜಾಸ್ತಿ ಸಿಗ್ಬೋದು.
ಡೀಸೆಲ್ಗಿಂತಾನೂ ಲಾಭ ಅಂತಾನೆ ಹೇಳ್ತೀರಾ? CNG ಡೀಸೆಲ್ಗಿಂತಾನೂ ಲಾಭ ಅಂತಾನೆ ಹೇಳ್ತೀರಾ?
ಲಾಭನೇ, 1-2 ಜಾಸ್ತಿ ಸಿಗ್ಬೋದು.
ಓಕೆ,
ಮಾತ್ರ ಒಂದು ಪ್ರಾಬ್ಲಮ್ ಅಂದ್ರೆ ಡೀಸೆಲ್ ತರ ಫುಲ್ ಮಾಡ್ಲಿಕ್ಕೆ ಆಗುದಿಲ್ಲ
ಫುಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದೊಂದು ಸಮಸ್ಯೆ ಇದೆ. ಎಲ್ಲಾದ್ರೂ ಟ್ಯಾಂಕ್ ಸಿಕ್ಕಿದಲ್ಲಿ ಅಂದ್ರೆ
ಇವಾಗ. ಅಂದ್ರೆ ಸ್ವಲ್ಪ ಕಷ್ಟನೇ ಇವಾಗ CNG ಮೇಲೆ ಬರ್ತಾ ಇರೋದಷ್ಟೇ.
ಓ ಹೌದು, ಇನ್ನೊಂದು ವರ್ಷ ಎಲ್ಲ ಹೋದ್ರೆ.
ಅಲ್ಲಲ್ಲಿ ಸ್ಟೇಷನ್ ಏನು ಸಿಗುದಿಲ್ಲ, ಕಡಿಮೆನೆ.
ಆದ್ರೆ ನಮ್ಗೆ ಮಂಗಳೂರು ಈಗ ಕಂಪೇರ್ ನಾನು ಹಾಕಿಸುವಂತ ಅಂದ್ರೆ ಒಂದು ವರ್ಷಗಳ ಹಿಂದೆ ಮತ್ತು ಈಗ ಕಂಪೇರ್ ಮಾಡಿದ್ರೆ, ಈಗ ಮಂಗಳೂರಿಂದ ಈ ಕಡೆ ಬರ್ಬೇಕಂದ್ರೆ 3 ಹೊಸ ಪಂಪ್ ಸ್ಟಾರ್ಟ್ ಆಯ್ತು. ಮೊದಲು 3 ಕಡಿಮೆ ಇತ್ತು, ಈಗ 3 ಎಕ್ಸ್ಟ್ರಾ ಹೊಸತು ಸ್ಟಾರ್ಟ್ ಆಯ್ತು.
ಇವಾಗ ಆಗಿದೆ ಆಗಿದೆ.
ಈಗ ಪುತ್ತೂರಲ್ಲಿ ಸ್ಟಾರ್ಟ್ ಆಯ್ತು, ಹೌದು, ಇನ್ನೊಂದು ಆಗ್ತಾ ಇದೆ, ಹೌದು, ಅದೆಲ್ಲ ಹೌದು ಓಪನ್ ಆಗ್ಲಿಲ್ಲ.
ಇವಾಗ ಒಂದು ಉಪ್ಪಿನಂಗಡಿಯಲ್ಲಿ ಒಂದು ಆಗ್ತಾ ಇದೆ, ಇದು ಇಂಡಿಯನ್ ಆಯಿಲ್ ಅಲ್ಲಿ. ಇನ್ನೂ ಓಪನ್ ಆಗಿಲ್ಲ ಅನ್ಸ್ತದೆ.
ಮತ್ತೆ ಸತ್ತಿಕಲ್ಲಲ್ಲಿ ಒಂದು ಭಾರತ್ ಪೆಟ್ರೋಲಿಯಂ ಅಲ್ಲಿ ಕೂಡ ಆಗ್ತಾ ಇದೆ.
ಐಲ್ಯಾಂಡ್.
ಮತ್ತೆ ಇಲ್ಲಿ ನಮ್ಮ ಮೆಲ್ಕರಲ್ಲಿ ಒಂದು ಆಗಿದೆ, ಮೆಲ್ಕರಲ್ಲಿ ಒಂದು ಹೊಸದಾಗಿ ಆಗಿರುವಂತದ್ದು ಸೂರ್ಯಕುಮಾರ್ ಅದಲ್ಲ, ಅಲ್ಲಲ್ಲಿ ನಿಮ್ಗೆ ಸಿಗ್ತಾ ಇದೆ.
ಮತ್ತೆ ಸೂರ್ಯಕುಮಾರ್.
ಆದ ಕಾರಣ ಅದೇ ಈ ಕಡೆ ಸುಬ್ರಹ್ಮಣ್ಯ ಹೋಗ್ಲೇಬೇಕಾಗತ್ತೆ ಅಲ್ಲ, ಆದ್ರೂ ಫ್ಯೂಚರ್ ಅಲ್ಲಿ ಬರ್ಬೋದು ಅಂತ.
ಇವಾಗ ಆ ಕಡೆ ಸಿಗ್ತದೆ, ಈ ಕಡೆ ಬರ್ಲಿಲ್ಲ. ಸುಬ್ರಹ್ಮಣ್ಯ, ಕೊಕ್ಕಡ.
ಬಟ್ ನಾನು ಕೆಲವಂತದಲ್ಲ, ನಿಮ್ಗೆ ಡೀಸೆಲ್ ಮತ್ತು ಈ ಗ್ಯಾಸ್ CNG ಅಲ್ಲಿ ಕಂಪೇರ್ ಮಾಡ್ಬೇಕಂದ್ರೆ CNG worth ಅಂತ ಅನಿಸಿದ್ಯಾ?
ಲಾಭನೇ.
ಲಾಭ ಅಂತ ಅನಿಸ್ತಾ ಇದೆ. ಅಂದ್ರೆ ಮತ್ತೆ ಇನ್ನೊಂದು ವಿಚಾರ ಇದೆ, CNG ಹಾಕಿದಾಗ ಸ್ವಲ್ಪ ಬೂಟ್ ಸ್ಪೇಸ್ ವೇಸ್ಟ್ ಆಗುತ್ತೆ. ಯಾಕಂದ್ರೆ ಆ ಸ್ಪೇಸ್ ಅಲ್ಲಿ ಟ್ಯಾಂಕ್ ನಿಲ್ಲುವಂಥದ್ದು, ಅದು ಸ್ವಲ್ಪ ಲಾಸ್ ಅಂತ ನಾನು ಅನ್ಕೋಬಹುದು.
ಅದೇ ಒಂದು ಲಾಸ್ ಅಷ್ಟೇ.
ಆದ್ರೆ ಇದರಲ್ಲಿ ಲಗೇಜ್ ಸ್ವಲ್ಪ ಕಡಿಮೆ ನಿಲ್ಲುತ್ತೆ, ಯಾಕಂದ್ರೆ ಆ ಫುಲ್ ಒಳಗಡೆ CNG tank ಅನ್ನು ಫಿಟ್ ಮಾಡ್ತಾರೆ.
ಲಗೇಜ್ಗೆ ಸ್ವಲ್ಪ ಕಷ್ಟ, ಅರ್ಧ ಅರ್ಧ ಸಿಗ್ತದೆ, ಅರ್ಧ ಲಾಸ್ ಆಗತ್ತೆ.
ಹೌದು ಹೌದು, ಅದು ಒಂದು ವಿಚಾರ ಇದೆ. ಆದ್ರೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಿಮ್ಗೆ ಯಾವಾಗ ನೀವು CNG fit ಮಾಡ್ತೀರಿ, ಫಿಟ್ ಮಾಡಿದಾಗ ಅಂದ್ರೆ CNG fit ಮಾಡಿದ್ರು ಡೀಸೆಲ್ ಗಾಡಿ ಅಷ್ಟು ವ್ಯಾಲ್ಯೂ ಇದಕ್ಕೆ ಬರೋದಿಲ್ಲ. ಡೀಸೆಲ್ ಗಾಡಿಗಿಂತ 1-1.5 ಲಕ್ಷ ರೂಪಾಯಿ ಕಡಿಮೆಗೆನೆ ಈ ಗಾಡಿ ಸಿಗುತ್ತೆ, ಪೆಟ್ರೋಲ್ ಗಾಡಿ, ಪೆಟ್ರೋಲ್ ವೆಹಿಕಲ್. ಜೊತೆಗೆ CNGಗೆ ಒಂದು 50ರಿಂದ 60 ಸಾವಿರ ರೂಪಾಯಿ CNG fit ಮಾಡಲಿಕ್ಕೆ ಚಾರ್ಜಸ್ ಇರುತ್ತೆ. ಇಷ್ಟು ಹಾಕಿದ್ರು ನಿಮಗೆ ಡೀಸೆಲ್ಗಿಂತ 1 ಲಕ್ಷ ರೂಪಾಯಿ ಕಡಿಮೆಗೆ ಗಾಡಿ ಸಿಕ್ಕಿದಾಗುತ್ತೆ ಒಂದು. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನೀವು ಡೀಸೆಲ್ಗಿಂತ ಒಂದೆರಡು ಮೈಲೇಜ್ ಕೂಡ ಇದರಲ್ಲಿ ಜಾಸ್ತಿ ಸಿಗುತ್ತೆ. ಅದನ್ನ ಲೆಕ್ಕಾಚಾರ ಹಾಕ್ಬೇಕಂದ್ರೆ ಡೀಸೆಲ್ಗಿಂತ CNGನೇ ಯಾವತ್ತಿದ್ರು ಲಾಭ ಅಂತಾನೆ ಹೇಳ್ಬೋದು, ನನ್ನ ಪರ್ಸನಲ್ ಒಪಿನಿಯನ್.
ಡೀಸೆಲಲ್ಲಿ ಸಿಕ್ಕಿದ್ರೆ ಒಂದು 20,
ಅಷ್ಟೇ, 20 ಲಾಂಗ್ ಅಲ್ಲಿ ಕೆಲವೊಬ್ಬರಿಗೆ 21, 20, ಅದು ಅಷ್ಟೇ ಅಷ್ಟೇ ಮೈಂಟೈನ್ ಮಾಡ್ಕೊಂಡು ಹೋಗ್ಬೇಕು.
22, ಮಿನಿಮಮ್ ಅಲ್ಲಿ.
ಓಕೆ, ಇದರಲ್ಲಿ ನಿಮ್ಗೆ ಆ ಲೆಕ್ಕದಲ್ಲಿ ಒಂದು 24,
ಅಂದ್ರೆ ಒಂದು ಫುಲ್ ಟ್ಯಾಂಕಲ್ಲಿ ಒಂದು 240, 250 ಬರುತ್ತೆ.
250 ಕಿಲೋಮೀಟರ್ ಓಡುತ್ತೆ, 25 ರೇಂಜಲ್ಲಿ ಮೈಲೇಜ್ ಸಿಗ್ತಾ ಇದೆ.
ಹಾಗಂದ್ರೆ 24, 25 ಆ ಥರ ಮೈಲೇಜ್ ಬರುತ್ತೆ.
ಅದು ಸ್ವಲ್ಪ ರ್ಯಾಶಲ್ಲಿ ಓಡಿಸಿದ ಕಾರಣ. ಇನ್ನೂ ಸ್ವಲ್ಪ ಮೈಂಟೈನ್ ಮಾಡ್ಕೊಂಡು ಹೋದ್ರೆ ನಿಮಗೆ 27 ತನಕ ಸಿಗ್ತಾ ಇದೆ.
ಸ್ಟ್ರೈಟ್ ರೋಡಲ್ಲಿ 27 ತನಕ.
ಆದ್ರೂ ಲಾಭ ಡೀಸೆಲ್ ಕಂಪೇರ್ ಮಾಡಿದ್ರೆ. ಓಕೆ, ಇನ್ನು ಅಂದ್ರೆ ಹಲವರಿಗೆ ಗೊಂದಲ ಇತ್ತು, ಇದಕ್ಕೆ CNG fit ಮಾಡಿದ್ರೆ ಕಂಪ್ಲೇಂಟ್ ಬರುತ್ತೆ ಹಾಗೆ ಹೀಗೆ ಅಂತ ಹೇಳುವಂಥದ್ದನ್ನ. ಆ ಒಂದು ವಿಚಾರದಲ್ಲಿ ನಾನು ನಿಮ್ಮ ಜೊತೆ ಕೇಳ್ತಿರೋ ಏನು ಇಲ್ಲ, ನೀವು ಕರೆಕ್ಟಾಗಿ ಡೈಲಿ ಯೂಸ್ ಮಾಡ್ತಾ ಇದ್ದೀರಿ.
ಇಷ್ಟರ ತನಕ ಕಂಪ್ಲೇಂಟ್ ಏನಿಲ್ಲ ಇದಕ್ಕೆ. ಡೈಲಿ ಯೂಸ್ ಅದು.
ಓಕೆ, ನಿಮಗೆ CNG fit ಮಾಡೋರಿಗೆ ನೀವೇನಾದರೂ
ಲಗೇಜ್ ಅಂದ್ರೆ ಚಿಕ್ಕ ಲಗೇಜ್ಗೆ ಅಷ್ಟು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಬರೋದಿಲ್ಲ, ದೊಡ್ಡದಾಗಿ ಏನಾದರೂ ಇಡೋದಿದ್ರೆ ಸ್ವಲ್ಪ ಓಕೆ ಅದು ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು ಅಂತ ಹೇಳುವಂಥದ್ದು.
ದೊಡ್ಡದು ಬಾಕ್ಸ್ ಆ ಥರ ಆದ್ರೆ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ ಅಷ್ಟೇ.
ಈಗ ನೀವು ಒಂದು ಕ್ರೇಟಾ ಓನರ್ ಆಗಿ, ಕ್ರೇಟಾ ಇವಾಗ CNG ಹಾಕಿಸಿ ಓಡಿಸೋ ಒಬ್ಬ ಡ್ರೈವರ್ ಆಗಿ ನಿಮಗೆ ಹೇಗೆ ಅನಿಸ್ತು? CNG ಬೆಟರಾ, ಪೆಟ್ರೋಲ್ ಬೆಟರಾ, ಡೀಸೆಲ್ ವರ್ತ?
ಬೆಟರ್ ಯಾವಾಗಲೂ ಡೀಸೆಲ್ ಬರುತ್ತೆ, ಆಮೇಲೆ ಪೆಟ್ರೋಲ್ ಬರುತ್ತೆ. ಒಂದು ಹೇಗೆ ಮೈಂಟೆನೆನ್ಸ್, ಹಾಗಂದ್ರೆ ನಮಗೆ ಖರ್ಚು ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ CNG better.
CNG ಲಾಭ, CNG ಲಾಭ. ಹಾಗಾದ್ರೆ ಡೀಸೆಲ್ ಹೌದು, ನಮಗೆ ಬೇಕಾದಷ್ಟು ಫಿಲ್ ಮಾಡ್ಕೊಳ್ಲಿಕ್ಕೆ ಆಗ್ತದೆ, ಬೇಕಾದಷ್ಟು ಪರ್ಫಾರ್ಮೆನ್ಸ್ ಸಿಗುತ್ತೆ, ಎಲ್ಲಾನು ಚೆನ್ನಾಗಿರ.
ಗಾಡಿಯಲ್ಲಿ ಯಾವಾಗಲೂ ಟಾಪ್ಲು ಡೀಸೆಲೇ. ಪರ್ಫಾರ್ಮೆನ್ಸ್ ಆಗೆಲ್ಲ ಡೀಸೆಲೇ.
ಡೀಸೆಲ್ ಓಕೆ,
ಆಮೇಲೆ ಪೆಟ್ರೋಲ್ ಬರುತ್ತೆ. ಹೇಗೆಂದ್ರೆ ಗಾಡಿ ಎಷ್ಟು ಯೂಸ್ ಮಾಡಿದ್ರು ಮಾಡದಿದ್ರು ಏನು ಅಷ್ಟು ತೊಂದರೆ ಇಲ್ಲ.
ಹೌದು ಹೌದು, ಏನು ತೊಂದರೆ ಇಲ್ಲ,
CNG ಅಂದ್ರೆ ನಮಗೆ ಸ್ವಲ್ಪ ಸೇವಿಂಗ್ಸ್ ಆಗ್ಬೋದು ಅಂತ ಅಷ್ಟೇ.
ಸೇವಿಂಗ್ಸ್ ಆಗ್ತದೆ ಅಂತ ಹೇಳುವಂಥ ವಿಚಾರ. ಏನಾದರೂ ಈ ಒಂದು CNG ಹಾಕಿಸೋವರಿಗೆ, ಹ್ಯುಂಡೈ ಕಾರು, ಹ್ಯುಂಡೈ ಕ್ರೇಟಾ ಗಾಡಿ ತಗೊಂಡು CNG ಯಾರಾದರೂ ಫಿಟ್ ಮಾಡಬೇಕು ಅಂತ ಯಾರಾದರೂ ಅನ್ಕೊಂಡಿಂತ ಇರೋವರಿಗೆ ನೀವೇನಾದರೂ ಕಿವಿ ಮಾತು ಹೇಳೋದಿದ್ರೆ ಹಾಕಿಸ್ಬೋದು, ಸೇವಿಂಗ್ಸ್ ತೆಗಿಬೋದು,
ಸೇವಿಂಗ್ಸ್ ತೆಗಿಬೋದು. ಸುಮ್ಮನೆ ಪೆಟ್ರೋಲ್ ಹಾಕ್ತಾ ಇರ್ಬೇಕು ಅಂತಿಲ್ಲ.
ಅದಕ್ಕಿಂತ ಲಾಭ ಅಂತಾನೆ ಅನಿಸ್ತದೆ.
ಒಮ್ಮೆ ಸ್ವಲ್ಪ ದುಡ್ಡು ಹೋದ್ರು ಅದು ಒಂದು 20,000 ರನ್ನಿಂಗ್ ಆಗುವ ಕವರ್ ಆಗ್ತದೆ.
ಕವರ್ ಹೌದು ಹೌದು ಹೌದು, 20,000ದಲ್ಲಿ ಕವರ್ ಆಗ್ತದೆ.
20,000 10,000 ಕಿಲೋಮೀಟರ್ ಓಡುವಾಗ ಅದು ಕವರ್ ಆಗ್ತದೆ.
ಹೌದು, ಈ ವಿಚಾರ ನಾನು ಕೂಡ ನಿಮ್ಮಲ್ಲಿ ಒಂದು ಮಾತನ್ನು ಹೇಳಲಿಕ್ಕಿದೆ. ಯಾಕಂದ್ರೆ ನನ್ನ ಗ್ಲಾನ್ಸಾ ಕಾರಿಗೆ 27,000 ಕಿಲೋಮೀಟರ್ ಓಡಿದ ಮೇಲೆ ನಾನು CNG ಹಾಕಿಸಿರುವಂಥದ್ದು. ಆವಾಗ ತುಂಬಾ ಅಂದ್ರೆ ತುಂಬಾ ಫೀಲ್ ಆಗಿತ್ತು, ತುಂಬಾ ಬೇಜಾರಾಗಿತ್ತು, ಯಾಕಾಗಿ ನಾನು ಇಷ್ಟು ಟೈಮ್ ಲೇಟಾಗಿ CNG ಹಾಕಿಸಿದೆ ಅಂತ ಹೇಳುವಂಥ ವಿಚಾರದಲ್ಲಿ.
ನಾನು ಗಾಡಿ ಬಂದ ಅದೇ ಸೇಮ್ ಟೈಮಲ್ಲಿ CNG ಹಾಕಿಸ್ತಾ ಇರ್ತಿದ್ರೆ ನನಗೆ ಆ 25,000 ಕಿಲೋಮೀಟರ್ ಓಡುವಾಗ ನನಗೆ CNG cylinder ಫ್ರೀಯಾಗಿ ಬರ್ತಿತ್ತು ಏನೋ. ಬಟ್ ನಾವು ತುಂಬ ಎಡವಿದ್ವಿ ಅಂತ ಆ ಒಂದು ಭಾವನೆ ಬಂದಿತ್ತು. ಬಟ್ ನನ್ನ ಫ್ರೆಂಡ್ ಇವರು ಮುಷ್ತಾಕ್ ಕೂಡ ಗಾಡಿನ ಸೇಲ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರು. ಬಟ್ ಅವರಲ್ಲಿ ನಾನು CNG just refer ಮಾಡಿದಾಗ ಹೋಗಿ CNG ಹಾಕಿಸಿದ್ರು. ಇವಾಗಂತೂ ತುಂಬ ಲಾಭದಲ್ಲಿದ್ದಾರೆ. ಇನ್ನು ಹಲವು CNG ವೆಹಿಕಲ್ನ ಬಗ್ಗೆ ಹಲವು ರೀತಿಯ ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರಲಿಕ್ಕಿದೆ. ನೀವೇನಾದರೂ ನಿಮ್ಮ ಒಂದು ವೆಹಿಕಲ್ಗೆ CNG ಹಾಕಿಸಿದ್ರೆ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು ಮುಷ್ತಾಕ್ ಅವರೇ.
Welcome.
ಒಟ್ಟಿನಲ್ಲಿ ನೀವೇನಾದರೂ ನಿಮ್ಮ ಕಾರಿಗೆ CNG ಹಾಕಿಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ತಡ ಮಾಡಬೇಡಿ. ನೀವೇನಾದರೂ ಸುಮಾರು 1,500 ಕಿಲೋಮೀಟರ್ ಒಂದು ತಿಂಗಳಿಗೆ ಗಾಡಿ ಓಡಿಸ್ತಾ ಇದ್ರೆ ಆರಾಮವಾಗಿ CNG ಹಾಕಿಸ್ಕೋಬಹುದು. ಇಲ್ಲಾಂದ್ರೆ ನಿಮಗೆ ಪೆಟ್ರೋಲೇ ಬೆಸ್ಟ್. ನೀವು CNG ಹಾಕಿಸೋದಿದ್ರೆ ಸುಮಾರು 50ರಿಂದ 60 ಸಾವಿರ ರೂಪಾಯಿ, ಅಂದ್ರೆ ಒಂದೊಂದು ಗಾಡಿಯ ಮೇಲೆ, ಒಂದೊಂದು ಗಾಡಿಯ ಮಾಡೆಲ್ ಮೇಲೆ, ಒಂದೊಂದು ಗಾಡಿಯ ಬ್ರ್ಯಾಂಡ್ ಮೇಲೆ, ಅಂದ್ರೆ ನಾವು ಹಾಕಿಸುವಂತಹ CNG ಕಿಟ್ನ ಬ್ರ್ಯಾಂಡ್ ಮೇಲೆ ಅದಕ್ಕೆ ಪ್ರೈಸ್ ನಿಗದಿಯಾಗುವಂಥದ್ದು. ಸುಮಾರು 40,000ದಿಂದ ಪ್ರೈಸ್ ಸ್ಟಾರ್ಟ್ ಆಗುತ್ತೆ. 65, 70, 80 ಈ ರೀತಿ ಬೇರೆ ಬೇರೆ ಬ್ರ್ಯಾಂಡಿಗೆ ಬೇರೆ ಬೇರೆ ರೇಟ್ ಇರುತ್ತೆ. ಅಡ್ವಾನ್ಸ್ ಟೆಕ್ನಾಲಜಿ ಬಂದ ಕಾರಣ ಬೇರೆ ಬೇರೆ ರೇಟ್ ಇರುತ್ತೆ. ನೀವು ಆ ಒಂದು ಅಮೌಂಟ್ ಅನ್ನ ತಿಂಗಳಿಗೆ ಸುಮಾರು 1,500 ಕಿಲೋಮೀಟರ್ ನೀವು ಪೆಟ್ರೋಲ್ ಹಾಕಿಸಿ ಓಡಿಸುವಂತ ಏನಾದರೂ ಪ್ಲಾನ್ ಇದ್ರೆ ಆರಾಮವಾಗಿ CNGಯನ್ನು ಹಾಕಿಸ್ಕೊಳ್ಳಿ. ನಿಮಗೆ ಕನಿಷ್ಠ ಒಂದು 6ರಿಂದ 7 ತಿಂಗಳೊಳಗಡೆ ನೀವು ಹಾಕಿರುವಂಥ ದುಡ್ಡು ರಿಟರ್ನ್ಸ್ ಬಂದೇ ಬರುತ್ತೆ. ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳುವಂತ ಒಂದು ಮಾತನ್ನ ನೆನಪಿಸ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.